ನಮಸ್ಕಾರ ವೀಕ್ಷಕರೇ, ನನ್ನ ಚಾನೆಲ್ಗೆ ಸ್ವಾಗತ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ನೋಡಿ ಚಾರು ಮೇಡಮ್, ಆ ದೇವ್ರು ಇದಾನಲ್ಲ, ಇವಾಗ ಖುದ್ದಾಗಿ ಎಲ್ರ ಕಡೆನೂ ಹೋಗ್ಬಿಟ್ಟು ಅವನಿಗೆ ವಿಚಾರಿಸ್ಕೊಳಕ್ ಆಗಲ್ಲ ಎಲ್ರೂನು ಅಂತ ಹೇಳ್ಬಿಟ್ಟು ಇವಾಗ ತಾಯಂದ್ರನ್ನ ಸೃಷ್ಟಿ ಮಾಡಿದ್ದಾನೆ ಅಂತ ಅನ್ಸ್ತಾ ಇದೆ. ನೋಡಿ ಮೇಡಮ್, ಈ ತಾಯಂದ್ರನ್ನ ಯಾಕ್ ಗೊತ್ತಾ ಕರುಣಾಮಯಿ ಮತ್ತೆ ಕ್ಷಮೆಯ ದರಿದ್ರಿ ಹಾಗೆ ಹೀಗೆ ಅಂತ ಹೆಂಗೆಂಗೋ ಅವ್ರನ್ನೆಲ್ಲ ಹೋಲಿಸ್ತಾರೆ. ಅದೆಲ್ಲ ಯಾಕ್ ಗೊತ್ತಾ ಮೇಡಮ್, ಇವಾಗ ಒಂದು ಗರ್ಭದಿಂದ ಒಂದು ಹೆಣ್ಣು ಮತ್ತೆ ಗಂಡು ಹೊರಗಡೆ ಬಂದಾವಾಗ ಅವರಿಬ್ಬರಿಗೆ ಎಷ್ಟೊಂದು ವ್ಯತ್ಯಾಸ ಇರುತ್ತಲ್ವಾ ಮೇಡಮ್. ಅದೇ ಇವಾಗ ಹೆಣ್ಣು ತನ್ನ ತಾಯಿ ಮನೆಯಲ್ಲಿ ಇರ್ಬೇಕಾದ್ರೆ ತಂದೆ ತಾಯಿ ಅಣ್ಣ ತಮ್ಮ ಮತ್ತೆ ಅಕ್ಕ ತಂಗಿಯರನ್ನೆಲ್ಲ ಹೇಗೆ ಪ್ರೀತಿಯಿಂದ ನೋಡ್ಕೊಂತಾಳೋ, ಅದೇ ಅವಳು ಮದ್ವೆ ಆಗಿ ಗಂಡನ ಮನೆ ಬಂದವಾಗ್ಲೂ ಕೂಡ ಅಲ್ಲಿರೋರನ್ನು ಕೂಡ ತನ್ನವರು ಅಂತಾನೆ ಅನ್ಕೊಂಡು ರಕ್ತ ಸಂಬಂಧ ಇಲ್ಲದೆ ಇದ್ರೂನು ಕೂಡ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾಳೆ. ಅದಕ್ಕೋಸ್ಕರ ಇವಾಗ ಅಷ್ಟೊಂದೆಲ್ಲ ಇವಾಗ ಗುಣ ಹೊಂದಿರುವ, ಅಷ್ಟೊಂದೆಲ್ಲ ಕಷ್ಟಪಟ್ಟಿರುವ ಇವಾಗ ಹೆಣ್ಣು ತಾಯಿ ಆದವಾಗ ಅವಳನ್ನ ಇವಾಗ ನಾವು ಚೆನ್ನಾಗ್ ನೋಡ್ಕೊಂಡಿಲ್ಲ ಅಂತಂದ್ರೆ ಇವಾಗ ಗಂಡಸ್ ಜಾತಿಗೆ ಅವಮಾನ ಅಲ್ವಾ ಮೇಡಮ್. ಇವಾಗ ಯಾರ್ ಹೆಂಗ್ ನೋಡ್ಕೊಂತಾರೋ ಬಿಡ್ತಾರೋ ನನ್ಗಂತೂ ಗೊತ್ತಿಲ್ಲ ಮೇಡಮ್. ನಾನಂತೂ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದೀನಿ, ಇದಕ್ಕೆ ನೀವು ಮಾತ್ರ ಅಡ್ಡಿಪಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸರಿ ಸರಿ ಮೇಡಮ್ ಇವಾಗ ಟೈಮ್ ಆಯ್ತು, ನೀವ್ ಇವಾಗ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚಾರನ್ನ ಮಲ್ಗಿಸ್ತಾನೆ ರಾಮಾಚಾರಿ. ಇನ್ನ ಒಂದ್ ಕಡೆ ಜಯಸಿಂಹ ಮಾತ್ರ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಜಿ ಕೆ ಹತ್ರ, ಅಲ್ಲ ಕಣೋ ಇವಾಗ ನನ್ಗೆ ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ, ಇವಾಗ ನನ್ ಸುತ್ತಮುತ್ತ ಏನ್ ಆಗ್ತಾ ಇದೆ ಅಂತ ಸ್ವಲ್ಪನೂ ಕೂಡ ಅರ್ಥ ಮಾಡ್ಕೊಳ್ದೆ ಇವಾಗ ರಾಮಾಚಾರಿ ಬೇಕು ರಾಮಾಚಾರಿ ಬೇಕು ಅಂತ ಇವಾಗ ಒಂದೇ ಸಮನೆ ಇವಾಗ ಅವಳು ಹಠ ಮಾಡ್ತಾ ಇದ್ದಾಳಲ್ಲ, ಛೇ ಇವಾಗ ನಾನ್ ಏನ್ ಮಾಡ್ಲಿ ಅಂತಾನೆ ನನ್ಗಂತೂ ಒಂದ್ ಸ್ವಲ್ಪನೂ ಕೂಡ ಅರ್ಥನೇ ಆಗ್ತಾ ಇಲ್ಲ. ಈ ರಾಮಾಚಾರಿ ಬೇರೆ, ಇವಾಗ ಚಾರು ಬೇರೆ, ಇವಾಗ ತಾಯಿ ಆಗ್ತಾ ಇದ್ದಾಳೆ, ಅವಳನ್ನ ಇಷ್ಟು ದಿನನೇ ಇವಾಗ ಬಿಟ್ಬಾರ್ದೇ ಇರೋನು ಇವಾಗ ಇನ್ನ ತಾಯಿ ಆದ್ಮೇಲೆ ಆ ಚಾರುನ ಬಿಟ್ ಬರ್ತಾನ ರಾಮಾಚಾರಿ. ಇವಾಗ ನಾನ್ ಇವಾಗ ಹೇಗೆ ಈಗ ಸೀತಾನ ಕನ್ವಿನ್ಸ್ ಮಾಡ್ಲಿ ಅಂತಾನೆ ನನ್ಗಂತೂ ಒಂದ್ ಸ್ವಲ್ಪನೂ ಕೂಡ ಅರ್ಥನೇ ಮಾಡ್ಕೊಂತ ಇಲ್ಲ, ಇವಳನ್ನು ಕೂಡ ಅರ್ಥನೇ ಮಾಡ್ಕೊಳ್ತಿಲ್ವಲ್ಲೋ, ಏನೋ ಮಾಡ್ಲಿ ಅಂತ ಜಯಸಿಂಹ ಕೇಳ್ತಾ ಇರ್ಬೇಕಾದ್ರೆ, ಹಾ ಇವಾಗ ನಿಮ್ಗೆ ಬುದ್ಧಿ ಬಂತಾ, ನಾನ್ ಇದನ್ನೇನೆ ಇಷ್ಟು ದಿನದಿಂದ ಬಡ್ಕೊಂತ ಇರೋದು ಅಂತ ಆಗ ಅಲ್ಲಿಗೆ ನೀಲಾಂಬರಿ ಬಂದ್ಬಿಟ್ಟು ಹೇಳ್ತಾರೆ, ನೀವು ಆಡ್ದಂಗೆನೆ ನಿಮ್ ಮಗ್ಳಿಗೂನು ಆಡಕ್ಕೆ ಬಿಡ್ಬೇಡಿ, ಅವಳಿಗೆ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಬಿಟ್ಟು ಅವಳು ಕೇಳ್ ಕೇಳಿದೆಲ್ಲ ಕೊಡ್ಸ್ಬೇಡಿ ಅಂತ ನಾನ್ ಇಷ್ಟು ದಿನ ಹೇಳ್ತಾನೆ ಬಂದಿರೋದು, ಆದ್ರೆ ನನ್ ಮಾತನ್ನ ಎಲ್ಲಿ ಕೇಳಿದ್ರಿ, ಇವಾಗ್ಲೇನೆ ನಿಮ್ಗೆ ಬುದ್ಧಿ ಬಂದಿರೋ ಹಾಗಿದೆ ಅಂತ ನೀಲಾಂಬರಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ಇವಾಗ ನಾನ್ ಮಾಡಿರೋ ತಪ್ಪೇನಾದ್ರೂನು ಏನು, ಇವಾಗ ನನ್ ಮಗಳು ಕೇಳಿದ್ನೆಲ್ಲ ಕೊಡಿಸ್ತಿದ್ದೆ ಅಷ್ಟೇ, ಆಮೇಲೆ ಅವಳುನು ಕೂಡ ತುಂಬಾನೇ ಚೆನ್ನಾಗಿರ್ಲಿ, ನಂತರ ಜೀವನದಲ್ಲಿ ತುಂಬಾ ಚೆನ್ನಾಗಿ ಬೆಳೀಲಿ ಅಂತ ನಾನು ಅವಳು ಕೇಳಿ ಕೇಳಿರೋದೆಲ್ಲ ಕೊಡ್ಸಿರೋದು, ಅದ್ರಲ್ಲಿ ತಪ್ಪೇನಿದೆ? ಅವಳು ಇವಾಗ ಚಿಕ್ಕವಳಿರುವಾಗ ನನ್ಗೆ ಆ ಗೊಂಬೆ ಬೇಕು ಈ ಗೊಂಬೆ ಬೇಕು ಅಂತ ಕೇಳ್ತಾ ಇದ್ಲು, ಅದು ಇನ್ನ ಒಂದ್ ಸ್ವಲ್ಪ ದೊಡ್ಡೋಳಾದ್ಮೇಲೆ ನಂಗೆ ಆ ಡ್ರೆಸ್ ಬೇಕು, ಆ ಉಂಗುರ ಬೇಕು, ಈ ಸರ ಬೇಕು, ಆ ಜ್ಯುವೆಲ್ರಿ ಬೇಕು ಅಂತ ಕೇಳ್ತಾ ಇದ್ಲು. ಇನ್ನ ಸ್ವಲ್ಪ ದೊಡ್ಡೋಳಾದ್ಮೇಲೆ ಆ ಬೈಕು ಈ ಕಾರು ಅಂತ ಕೇಳ್ತಾ ಇದ್ಲು. ಇವಾಗ ಇನ್ನ ಇವಾಗ ಬೆಳೆದು ವಯಸ್ಸಿಗೆ ಬಂದ್ಮೇಲೆ ಇವಾಗ ಮದ್ವೆ ಆಗಿರೋ ಗಂಡಸನ ಬೇಕು ಅಂತ ಕೇಳ್ತಾಳಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಅಂತ ಜಯಸಿಂಹ ಕೇಳ್ತಾ ಇರ್ಬೇಕಾದ್ರೆ, ಅದೇ ಕಣ್ರಿ ನೀವು ಮಾಡಿರೋ ತಪ್ಪು, ನೋಡಿ ಇವಾಗ ನಿಮ್ಮ ಹತ್ರ ದುಡ್ಡಿದೆ ಅಂತ ಅನ್ಕೊಂಡ್ಬಿಟ್ಟು ಎಲ್ಲದನ್ನು ಕೂಡ ದುಡ್ಡಿಂದನೇ ತಗೋಬಹುದು ಅಂತ ನೀವು ನಿಮ್ ಮಗಳು ತಲೆಯಿಂದ ತುಂಬಿದೀರಾ ನೋಡಿ, ಅದನ್ನೇ ನಾನು ಇಷ್ಟು ದಿನ ಬೇಡ ಅಂತ ಬಂದಿರೋದು.
ಅಂತ ಹೇಳ್ಕೊಂತ ಬಂದಿರೋದು. ದುಡ್ಡಿನಿಂದನೇ ಈ ಪ್ರಪಂಚದಲ್ಲಿ ಎಲ್ಲದನ್ನು ಕೂಡ ಕೊಂಡ್ಕೊಳಕ್ ಆಗಲ್ಲ. ನೋಡಿ, ಮಕ್ಳು ಇವಾಗ ಕೇಳ್ ಕೇಳಿದಿನ ಕೊಡಿಸ್ದವಾಗ ನಾವು ಪ್ರತಿ ಸರಿ ಅವ್ರು ಕೇಳಿದ್ದನ್ನೇ ಕೊಡಿಸ್ತಾ ಹೋದ್ರೆ ಅವ್ರಿಗೂನು ಕಷ್ಟ ಸುಖದ್ದು ಬೆಲೆ ಯಾವಾಗ ಅವರಿಗೆ ತಿಳಿಯೋದು? ಅವರು ಮೂರ್ ಸರಿ ಕೇಳ್ದವಾಗ ನಾವು ಒಂದೇ ಸರಿ ಕೊಡ್ಬೇಕು, ಇನ್ನ ಎರಡ್ ಸರಿ ನಾವು ಇವಾಗ ಆಗಲ್ಲ, ಇನ್ನ ಒಮ್ಮೆ ನಾವು ಕೊಡಿಸ್ತೀವಿ ಅಂತ ಹೇಳ್ಬೇಕು. ಅವಾಗ್ಲೇನೆ ಅವರು ಆ ವಸ್ತುವಾಗಿ ಕಾಯ್ತಾ ಇರ್ಬೇಕು. ಅದನ್ನ ನಾವು ಸಡನ್ ಆಗಿ ಅವ್ರಿಗೆ ಕೊಡಿಸ್ದವಾಗ ಆ ವಸ್ತುವಿನ ಬೆಲೆ ಅವರಿಗೆ ತಿಳಿಬೇಕು. ಪ್ರತಿ ಸರಿನೂ ಕೂಡ ಅವರು ಅದು ಬೇಕು ಇದ್ ಬೇಕು ಅಂತ ಕೇಳ್ದವಾಗ ನಾವು ಅವರಿಗೆ ಒಂದು ಮರು ಮಾತಾಡದೆ ಆ ವಸ್ತುನ ಕೊಡ್ಸದಿದ್ರೆ ಆ ವಸ್ತುವಿನ ಬೆಲೆ ಎಲ್ಲಿ ಅವರಿಗೆ ಸಿಗುತ್ತೆ? ಮತ್ತೆ ಅವರಿಗೆ ದುಡ್ಡಿನ ಮಹತ್ವ ಎಲ್ರಿಗೂ ಗೊತ್ತಾಗುತ್ತೆ? ಕಷ್ಟನೆಲ್ಲ ನಾವೇನೆ ಬಚ್ಚಿಟ್ಕೊಂಡು ಇವಾಗ ಸುಖದಿಂದ ನಾವು ಇವಾಗ ಕಾಣದೇ ಇರೋ ಸಂತೋಷ ನಮ್ಮ ಮಕ್ಳು ಕಾಣ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಸುಖನು ನಾವು ಒಮ್ಮೆಗೆನಿಗೆ ಮಕ್ಳಿಗೆ ಕೊಡ್ತಾ ಹೋದಿದ್ರೆ ಅವರಿಗೆ ಕಷ್ಟದ ಬೆಲೆ ಯಾವಾಗ ರೀ ತಿಳಿಯೋದು? ಹಾಗಾಗಿ ಇನ್ನಾದ್ರೂ ಕೂಡ ನಿಮ್ ಮಕ್ಳನ್ನ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಬಿಟ್ಟು ಅವಳಿಗೆ ಸ್ವಲ್ಪ ಸರಿ ಯಾವ್ದು ತಪ್ಪ್ಯಾವ್ದು ಅಂತ ಹೇಳಿ ಕರೆಕ್ಟ್ ಆಗಿ ತಿದ್ದಿ ಹೇಳಿ ಅಂತ ನೀಲಾಂಬರಿ ಹೇಳ್ತಾರೆ. ನೋಡಿ, ಮಕ್ಳೇನಾದ್ರೂ ತಪ್ಪು ಮಾಡದಿದ್ರೆ ಇವಾಗ ಮಕ್ಳನ್ನ ಮಾತ್ರ ಬೈಯಲ್ಲ, ಇವಾಗ ಎಂತ ಮಕ್ಳನ್ನ ಹೆತ್ತಿದೀರಾ ಅಂತ ಹೆತ್ತವ್ರನ್ನು ಕೂಡ ಈ ಸಮಾಜದಲ್ಲಿ ಬೈತಾರೆ. ಹಾಗಾಗಿ ಇನ್ನು ಸ್ವಲ್ಪ ನಿಮ್ ಮಗಳಿಗೆ ಬುದ್ಧಿ ಹೇಳಿ, ಇವಾಗ್ಲಾದ್ರೂ ನಿಮ್ಗೆ ಬುದ್ಧಿ ಬಂತಲ್ಲ ತಿದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀಲಾಂಬರಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಮುರಾರಿ ಮಾತ್ರ ಮನೆಯಿಂದ ಹೊರಗಡೆ ಬಂದು ಹಾಗೆ ಒಂದ್ ಸೈಡ್ ಅಲ್ಲಿ ಕೂತ್ಕೊಂಡು ಅವತ್ತು ಕಣಿಯಮ್ಮ ಹೇಳಿರೋ ಮಾತನ್ನೆಲ್ಲ ನೆನ್ಪಿಸ್ಕೊಂತಾ ಇರ್ತಾನೆ. ಆಗ ಅಲ್ಲಿಗೆ ರಾಮಾಚಾರಿ ಬಂದ್ಬಿಟ್ಟು, ಅಲ್ಲ ಕಣೋ, ನಿನ್ನೆ ನೋಡಿದ್ರೆ ಇವಾಗ ನಾನ್ ಬೇರೆ ಮಗುಗೆ ಚಿಕ್ಕಪ್ಪ ಆಗ್ತಿಲ್ಲ ಅಂತ ತುಂಬಾನೇ ಹಾರಾಡ್ತಾ ಇದ್ದೆ, ಇವತ್ ನೋಡಿದ್ರೆ ಒಳ್ಳೆ ಆಕಾಶ ತಲೆ ಮೇಲೆ ಬಿದ್ದಿರೋ ಹಾಗೆ ಇಲ್ಲಿ ಬಂದ್ ಕೂತ್ಕೊಂಡಿದ್ಯಲ್ಲ, ಏನಾಯ್ತಪ್ಪ ಅಂತ ಅವಾಗ ರಾಮಾಚಾರಿ ಕೇಳ್ತಾನೆ. ಅದು ಏನಿಲ್ಲ ಕಣೋ, ಆವತ್ತು ಒಂದ್ ಸ್ವಲ್ಪ ದಿನದ ಹಿಂದೆ ಮನೆಗೆ ಕಣಿಯವ್ವ ಬಂದಿದ್ರು, ಅದು ಬೇರೆ ಚಾರು ಅತ್ತಿಗೆ ತಾಯಿ ಆಗ್ತೀನಂತ ಹೇಳಿದ್ರು ಅಂತ ಅವಾಗ ಮುರಾರಿ ಹೇಳ್ತಾನೆ. ಹ್ಞೂ, ಮತ್ತೆ ಕಣಿಯವ್ವ ಹೇಳ್ದಂಗೆ ಆಯ್ತಲ್ಲ, ಇವಾಗ ಚಾರು ಮೇಡಮ್ ತಾಯಿ ಆಗ್ತಿದಾರಲ್ಲ ಅಂತ ಅವಾಗ ರಾಮಾಚಾರಿ ಹೇಳ್ತಾನೆ. ಅಷ್ಟೇ ಅಲ್ಲ ಕಣೋ ರಾಮಾಚಾರಿ, ಕಣಿಯವ್ವ ಇನ್ನ ಒಂದ್ ಮಾತ್ ಬೇರೆ ಹೇಳಿದ್ರು, ಅದು ಇವಾಗ ತಾಯಿ ಆದ್ಮೇಲೆ ಅವರು ಈ ಮನೆ ಬಿಟ್ಟು ಹೋಗ್ತಾರೆ, ಒಬ್ಬಂಟಿ ಆಗ್ತಾರಂತ ಹೇಳಿದ್ರು ಅಂತ ಅವಾಗ ಮುರಾರಿ ಹೇಳ್ತಾನೆ. ಆಗ ಅಯ್ಯೋ ಮುರಾರಿ, ಅವ್ರೇನೋ ಹೇಳಿದ್ರಂತ ಇವಾಗ ನೀನ್ ಅದನ್ನೇನೆ ನಂಬ್ಕೊಂಡ್ ಕೂತ್ಕೊಂಡಿದ್ಯಾ ನೋಡು, ಅಂತದೆಲ್ಲ ಏನನ್ನು ಕೂಡ ಆಗಲ್ಲ ಅಂತ ಅವಾಗ ರಾಮಾಚಾರಿ ಹೇಳ್ತಾನೆ. ಇಲ್ಲ ಕಣೋ ರಾಮಾಚಾರಿ, ಅವ್ರ ಮಾತನ್ನ ನನ್ಗೆ ಯಾಕೋ ತೆಗ್ದು ಹಾಕಕ್ಕೆ ಆಗ್ತಾನೆ ಇಲ್ಲ ಅಂತ ಮುರಾರಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ಹಾಗಾದ್ರೆ ಅವ್ರ ಮಾತು ಸತ್ಯವಾಗ್ತಾ ಇರ್ಬೋದು ನೋಡು, ಇವಾಗ ಚಾರು ಮೇಡಮ್ ತಾಯಿ ಆಗ್ತಿದ್ದಂತ ಇದ್ದಾರಂತಂದ್ರೆ ಅವ್ರ ಹೊಟ್ಟೆಲಿ ಇವಾಗ ಇನ್ನ ಒಂದು ಮಗು ಬೆಳೀತಿದೆ ಅಂತ, ಇವಾಗ ಅವರದ್ದು ತಾಯ್ತನ ಆದ್ಮೇಲೆ ಮಗು ಆಚೆ ಬಂದ್ಮೇಲೆ ಇನ್ನ ಏನಾಗುತ್ತೆ, ಅವ್ರು ಮತ್ತೆ ಒಬ್ಬಂಟಿ ಆಗ್ತಾರಲ್ವೇನೋ, ಮೋಸ್ಟ್ಲಿ ಆ ಅರ್ಥದಲ್ಲಿ ಹೇಳಿರ್ಬೇಕು. ಇವಾಗ ಚಾರು ಮೇಡಮ್ ಈ ಮನೆ ನಂದಾದೀಪ ಕಣೋ, ಅವರು ಈ ಮನೆಯಿಂದ ಯಾವತ್ತೂ ಕೂಡ ಎಲ್ಲೂನು ಕೂಡ ಹೋಗಲ್ಲ ಅಂತ ರಾಮಾಚಾರಿ ಮುರಾರಿಗೆ ಹೇಳ್ತಾ ಇರ್ಬೇಕಾದ್ರೆ ಆಗ ಚಾರು ಜೋರಾಗಿ ರಾಮಾಚಾರಿ ರಾಮಾಚಾರಿ ಅಂತ ಕೂಗ್ತಾಳೆ. ಆಗ ರಾಮಾಚಾರಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನ ಒಂದ್ ಕಡೆ ಜಿ ಕೆ ಜಯಸಿಂಹನ್ ಹತ್ರ ಬಂದ್ಬಿಟ್ಟು, ಅಲ್ಲ ಬಾವಾಜಿ, ಇವಾಗ ಏನ್ ಆಗ್ತಾ ಇದೆ ಅಂತ ನನ್ಗಂತೂ ಒಂದನ್ನು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ನೋಡಿದ್ರೆ ಇವಾಗ ರಾಮಾಚಾರಿ ಒಳ್ಳೆ ಅಮರ ಪ್ರೇಮಿ ತರ ಆಡ್ತಾ ಇದ್ದಾನೆ, ಇಲ್ಲಿ ನೋಡಿದ್ರೆ ನಿಮ್ ಮಗಳು ಒಳ್ಳೆ ಭಗ್ನ ಪ್ರೇಮಿ ಆಗ್ಬಿಟ್ಟು ಸೈಕೋ ಸೈಕೋ ತರ ಆಡ್ತಾ ಇದ್ದಾಳೆ. ನೀವು ನೋಡಿದ್ರೆ ಇವಾಗ ಮಧ್ಯದಲ್ಲಿ ಸಿಕ್ಕಾಕೊಂಡು ಏನ್ ಮಾಡ್ಲಿ ಅಂತ ಒದ್ದಾಡ್ತಾ ಇದ್ದೀರಾ. ಬಾವಾಜಿ ಇದನ್ನ ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಏನ್ ಮಾಡ್ತೀರಾ ಬಾವಾಜಿ ಅಂತ ಅವಾಗ ಜಿ ಕೆ ಕೇಳ್ತಿರ್ಬೇಕಾದ್ರೆ, ಹೌದು ಕಣೋ, ಇವಾಗ ನಾನು ಈ ಸಿಂಪಲ್ ಮ್ಯಾಟ್ರು ಇದು ತಾನ ತಾನೇನೆ ಸರಿ ಹೋಗುತ್ತೆ ಅಂತ ನಾನು ಇಷ್ಟು ದಿನ ಸುಮ್ನಿದ್ದೆ, ಇದೇ ನಾನ್ ಮಾಡಿರೋ ತಪ್ಪು. ಈ ಮ್ಯಾಟ್ರು ಇವಾಗ ಚಿಕ್ಕದಾಗಿರುವಾಗ್ಲೇನೆ ಒಂದು ಪ್ರಾಬ್ಲಮ್ ಆಗಿ ಈ ಸಾಲ್ಯೂಷನ್ ನಾನು ಕಂಡ್ಕೊಂಡು ಹುಡ್ಕೊಂಡಿದ್ದಿದ್ರೆ ಇವಾಗ ಇದು ಇಷ್ಟು ದೊಡ್ಡದಾಗ್ತಾನೆ ಇರ್ಲಿಲ್ಲ. ಹಾಗಾಗಿ ಇದನ್ನ ಇವಾಗ ಇಲ್ಲಿಗೆ ಬಿಡೋ ಮಾತೇ ಇಲ್ಲ. ಅವರೆಲ್ಲ ಇವಾಗ ಈ ಜಯಸಿಂಹನ ಕುರಿ ಕುರಿ ಅಂತ ಅನ್ಕೊಂಡಿದ್ದಾರೆ. ಇವನು ಸಿಂಹ ಸಿಂಹ ಅಂತ ಅನ್ನೋದನ್ನ ಅವರಿಗೆ ನಾನು ತೋರಿಸ್ಲೇಬೇಕು ಅಂತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಅಲ್ಲ ಬಾವಾಜಿ ಇವಾಗ ನೀವು ಹಾಗಾದ್ರೆ ಏನ್ ಮಾಡ್ತೀರಾ ಅಂತ ಅವಾಗ ಜಿ ಕೆ ಕೇಳ್ತಾನೆ. ನೋಡು, ಈ ಸಮಸ್ಯೆನ ಬೇರು ಬೇರ್ ಸಮೇತನೇ ನಾನ್ ಇವಾಗ ಕಿತ್ತಾಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನನ್ ಗನ್ ತಗೋಬಾ ಅಂತ ಅವಾಗ ಜಿ ಕೆ ಹೇಳ್ತಾನೆ. ಸರಿ ಬಾವಾಜಿ ಅಂತ ಹೇಳ್ಬಿಟ್ಟು ಅವನು ಗನ್ ತಗೊಬಂದು ಕೊಡ್ತಾನೆ. ನಾನು ಏನು ಅಂತ ಅವರಿಗೆ ನಾನು ಇವತ್ತು ತೋರಿಸ್ಲೇಬೇಕು ಅಂತ ಹೇಳ್ಕೊಂಡು ಜಯಸಿಂಹ ಅಲ್ಲಿಂದ ಹೊರಟೋಗ್ತಾನೆ. ಆಗ ಜಿ ಕೆ ಮಾತ್ರ ನೀವು ಅವ್ರಿಗೆ ತೋರಿಸ್ತಿರೋ ಅಥವಾ ಅವರು ನಿಮಗ್ ತೋರಿಸ್ತಾರೋ ಏನು ಒಂದೂನು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅಲ್ಲಿಂದ ಜಿ ಕೆನು ಕೂಡ ಹೊರಟೋಗ್ತಾನೆ. ಆಗ ಅಲ್ಲಿಗೆ ಸೀತಾಲಕ್ಷ್ಮಿ ಬಂದ್ಕೊಂಡು, ಇದೇ ಇದೇ ನನ್ಗೆ ಬೇಕಾಗಿರೋದು, ಇವಾಗ ನನ್ ಡ್ಯಾಡ್ ಹೋಗ್ತಾ ಇರೋ ಸ್ಪೀಡ್ ಅನ್ನು ನೋಡಿದ್ರೆ ಇವತ್ತು ಆ ಚಾರು ಕತೆನ ಪಕ್ಕ ಮುಗಿಸಿ ಮುಗಿಸ್ತಾರಂತ ಅನ್ಸುತ್ತೆ. ಆಮೇಲೆ ಇವಾಗ ನನ್ ರೂಟ್ ಕ್ಲಿಯರ್ ಆಗುತ್ತೆ, ಆಮೇಲೆ ನಾನು ಯಾವ ಪ್ರಾಬ್ಲಮ್ನು ಕೂಡ ಇಲ್ದೆ ರಾಮಾಚಾರಿನ ಈಸಿಯಾಗಿ ಮದ್ವೆ ಆಗ್ಬೋದು, ಎಸ್ ಇದು ಆಗೇ ಆಗುತ್ತೆ ಅಂತ ಹೇಳ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ರಾಮಾಚಾರಿಗೆ ಫೋನ್ ಬರ್ತಾ ಇರುತ್ತೆ. ಅವ್ನ್ ಫೋನ್ ಹಿಡ್ಕೊಂಡು ಹಾಗೆ ನೋಡ್ತಾ ಇರ್ತಾನೆ. ರಾಮಾಚಾರಿ ಯಾರ್ದದು ಫೋನು ಅಂತ ಅವಾಗ ಚಾರು ಕೇಳ್ತಾಳೆ. ಮತ್ತೆ ಇನ್ಯಾರ್ದು ಮೇಡಮ್, ಆ ಜಯಸಿಂಹದು ಅಂತ ರಾಮಾಚಾರಿ ಹೇಳ್ತಾನೆ. ಮತ್ತೆ ಇನ್ನೇನ್ ನೋಡ್ತಾ ಇದೀಯಾ, ರಿಸೀವ್ ಮಾಡು ಅಂತ ಆಗ ಚಾರು ಹೇಳ್ತಾಳೆ. ಸರಿ ಅಂತ ಹೇಳ್ಕೊಂಡು ರಾಮಾಚಾರಿ ಫೋನನ್ನ ರಿಸೀವ್ ಮಾಡ್ಬಿಟ್ಟು ಸ್ಪೀಕರ್ಗೆ ಹಾಕ್ತಾನೆ. ರಾಮಾಚಾರಿ, ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ನಿಮ್ ಮನೆಗೆ ಇವಾಗ ಬರ್ತೀನಿ ಅಂತ ಜಯಸಿಂಹ ಹೇಳ್ತಾನೆ. ಇಲ್ಲ ಮೇ ಇಲ್ಲ ಸರ್, ನೀವಾಗ್ಲಿ ನಿಮ್ ಮಗಳಾಗ್ಲಿ ನಿಮ್ಮಿಬ್ರು ನೆರಳು ಕೂಡ ನಮ್ಮನೆ ಹೊಸ್ತಲುನು ಕೂಡ ತುಳಿಬಾರ್ದು, ಹಾಗಾಗಿ ನಿಮ್ಮ ಹತ್ರ ಮಾತಾಡಕ್ಕೆ ನನ್ಗೆ ಏನೂ ಇಲ್ಲ, ನೀವ್ ಇಲ್ಲಿಗೆ ಬರೋದ್ ಬೇಡ ಅಂತ ಆಗ ರಾಮಾಚಾರಿ ಹೇಳ್ತಾನೆ. ನೋಡು ರಾಮಾಚಾರಿ, ಇವಾಗ ನಾನ್ ನಿಮ್ ಮನೆಗೆ ಬರ್ಬಾರ್ದು ಅಂತಂದ್ರೆ ಇವಾಗ ನಾನು ಒಂದ್ ಲೊಕೇಶನ್ಗೆ ಕಳಿಸ್ತೀನಿ, ನೀನು ಅಲ್ಲಿಗೆ ಬಂದ್ಬಿಡ್ಬೇಕು, ನಾನ್ ನಿನ್ನ ಹತ್ರ ಅರ್ಜೆಂಟ್ ಆಗಿ ಮಾತಾಡ್ಬೇಕು, ಇನ್ನ ಅರ್ಧ ಗಂಟೆಯಲ್ಲಿ ನೀನ್ ಇಲ್ಲಿಗೆ ಬರ್ಲೇಬೇಕು, ಇಲ್ಲ ಅಂತಂದ್ರೆ ನಾನ್ ನಿಮ್ ಮನೆಗ್ ಬರ್ತೀನಿ ಅಂತ ಆಗ ಜಯಸಿಂಹ ಹೇಳ್ತಾನೆ. ಸರಿ ಆಯ್ತು ಸರ್, ನೀವ್ ಇಲ್ಲಿಗೆ ಬರೋದ್ ಬೇಡ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾನೆ. ಆಗ ಮುರಾರಿ ಮಾತ್ರ, ಅಲ್ಲ ರಾಮಾಚಾರಿ, ಅವ್ರು ಕರ್ದಾಗೆಲ್ಲ ಇವಾಗ ನೀನ್ ಹೋಗ್ಲೇಬೇಕಾ, ಯಾಕ್ ನೀನು ಬರ್ತೀನಿ ಅಂತ ಹೇಳ್ದೆ ಅಂತ ಮುರಾರಿ ಕೇಳ್ತಾನೆ. ಅದು ಹಾಗಲ್ಲ ಕಣೋ ಮುರಾರಿ, ಇವಾಗ ಶತ್ರುಗಳು ಅವ್ರ ಮೇಲೆ ನಾವು ಸದಾ ಯಾವತ್ತೂ ಕೂಡ ಕಣ್ಣು ಇಟ್ಟಿರ್ಲೇಬೇಕು ನೋಡು, ಅವರಿಗೆ ಭಯ ಪಡ್ಕೊಂಡು ನಾವು ಯಾವತ್ತೂ ಕೂಡ ಹಿಂದೆ ಸರಿಬಾರ್ದು. ಅವ್ರು ಇವಾಗ ಬಾ ಅಂತ ಹೇಳಿದ ತಕ್ಷಣ ಬರ್ತೀನಿ, ನೀನ್ ಎಲ್ಲಿದ್ಯೋ ನಾನ್ ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ ನಾವು ಆತರ ಎದೆ ಕೊಟ್ಟು ಮಾತಾಡ್ಬೇಕು. ಅವಾಗ್ಲೇನೆ ಅವರು ನಮ್ಮನ್ ನೋಡಿ ಭಯ ಪಡೋದು. ನಡಿ ರಾಮಾಚಾರಿ, ಇವಾಗ್ಲೇನೆ ಹೋಗ್ಬಿಟ್ಟು ಅದೇನು ಅಂತ ಕೇಳ್ಕೊಂಡ್ ಬರೋಣ ಅಂತ ಚಾರು ಹೇಳ್ತಾಳೆ. ಮೇಡಮ್ ನೀವ್ ಎಲ್ಲಿಗ್ ಮೇಡಮ್, ನೀವು ಬೇಡ ಅಂತ ಅವಾಗ ರಾಮಾಚಾರಿ ಹೇಳ್ತಾನೆ. ನೋಡ್ ರಾಮಾಚಾರಿ, ಇವಾಗ ಸಮಸ್ಯೆ ಬಂದವಾಗ ಖಾಲಿ ನಾನು ನೀನು ಅಂತ ಇರ್ಬಾರ್ದು, ನಮ್ದು ಅಂತ ಇರ್ಬೇಕು ಅಂತ ನಾನು ಹೇಳಿದ್ದೆ ಅಲ್ವಾ, ನಾನು ಕೂಡ ನಿನ್ ಜೊತೆಗ್ ಬರ್ತೀನಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಾಮಾಚಾರಿ ಮತ್ತೆ ಚಾರು ಹೊರಡ್ತಾರೆ. ಇನ್ನೊಂದ್ ಕಡೆ ಜಯಸಿಂಹನ್ ಹತ್ರನೇ ರಾಮಾಚಾರಿ ಮತ್ತೆ ಚಾರು ಬಂದ್ಬಿಡ್ತಾರೆ. ನೋಡಿ, ನಾನು ನಿಮ್ಮನೆಗೆ ಬರ್ತೀನಂತ ಹೇಳ್ದೆ, ಆದ್ರೆ ನೀವೇನೆ ಅಂತ ಜಯಸಿಂಹ ಹೇಳಕ್ಕೆ ಬಂದವಾಗ, ನೋಡಿ ಇಷ್ಟು ದಿನ ನಾವು ತಾಳ್ಮೆಯಿಂದ ಇದೀವಿ ಅಂದ್ ಮಾತ್ರಕ್ಕೆ ಪದೇ ಪದೇ ನೀವು ನಮ್ ತಾಳ್ಮೆನ ಪರೀಕ್ಷೆ ಮಾಡೋದು ಸರಿ ಇರಲ್ಲ ಅಂತ ಚಾರು ಹೇಳ್ತಿರ್ಬೇಕಾದ್ರೆ ಆಗ ಜಯಸಿಂಹ ಕೋಪ ಮಾಡ್ಕೊಂಡು ಗನ್ನನ್ನ ಹೊರಗಡೆ ತೆಗೆದು ಚಾರು ಕಡೆಗೆ ಹಿಡಿತಾನೆ.
ಹಾ ಚಾರು, ನೀನ್ ಹೇಳ್ತಾ ಇರೋದನ್ನು ಕರೆಕ್ಟೇ. ನಾನು ಕೂಡ ಇಷ್ಟು ದಿನ ಮಾಡಿರೋದು ಅದೇ ತಪ್ಪು. ನೀನು ಇಷ್ಟು ದಿನ ಇವಾಗ ಬದುಕಿದ್ಯಲ್ವಾ, ಇಷ್ಟ್ ನೀನು ಬದುಕಿರೋ ತನಕ ಇವಾಗ ನಾ ರಾಮಾಚಾರಿ ಜೊತೆ ನನ್ ಮಗಳು ಮದ್ವೆ ಸಾಧ್ಯ ಇಲ್ಲ ಅಂತಿದ್ರು ಕೂಡ ಇಷ್ಟು ದಿನ ನಾನು ನಿಮ್ ಜೊತೆಗೆ ನೀ ತಾಳ್ಮೆಯಿಂದ ಮಾತಾಡ್ತಾ ಬಂದೆ ನೋಡು, ಅದೇ ಇವಾಗ ನಾನ್ ಮಾಡಿರೋ ತಪ್ಪು. ಇನ್ನಾದ್ರೂ ಕೂಡ ಈ ಭೂಮಿ ಮೇಲಿಂದ ಇವಾಗ ನಿನ್ನನ್ನ ನಾನು ಪರಲೋಕಕ್ಕೆ ಕಳಿಸ್ಬಿಟ್ಟು ಇವಾಗ ರಾಮಾಚಾರಿ ಜೊತೆಗೆ ನನ್ ಮಗಳನ್ನ ಮಾಡಿಸ್ಬೇಕು ಅಂತ ಇದೀನಿ. ಹಾಗಾಗಿ ಇವಾಗ ನೀನು ಬದುಕಿದಿದ್ರೆ ಇದು ಸಾಧ್ಯ ಇಲ್ಲ ಅಂತ ಗೊತ್ತಾಗಿನೇ ಇವತ್ತು ನಿನ್ಗೊಂದು ಅಂತ್ಯ ಹಾಡೋಣ ಅಂತ ನಾನು ಇಲ್ಲಿಗೆ ಬಂದಿರೋದು ಅಂತ ಜಯಸಿಂಹ ಹೇಳ್ತಾ ಇರ್ಬೇಕಾದ್ರೆ ಆಗ ರಾಮಾಚಾರಿಗಂತೂ ತುಂಬಾನೇ ಭಯ ಆಗ್ಬಿಟ್ಟು, ನೋಡ್ ಜಯಸಿಂಹ, ಇದೆಲ್ಲ ಸರಿ ಇರಲ್ಲ, ಗನ್ನು ಇವಾಗ ಕೆಳಗಡೆ ಇಳಿಸು ಅಂತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ನೀನ್ ಸ್ವಲ್ಪ ಸುಮ್ನೆ ಇರು ರಾಮಾಚಾರಿ, ಏಯ್ ಜಯಸಿಂಹ ಶೂಟ್ ಮಾಡು ಶೂಟ್ ಮಾಡು ಅಂತ ಹೇಳ್ಬಿಟ್ಟು ಜಯಸಿಂಹನ್ ಹತ್ರನೇ ಬರ್ತಾಳೆ ಚಾರು. ಆಗ ರಾಮಾಚಾರಿಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.